ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಭರ್ಜರಿ ಸುದ್ದಿ. ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತಿನ ನಾಲ್ಕು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಜಮಾ. ಹೌದು, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂಪರ್ ಸಿಹಿ ಸುದ್ದಿ. ಇನ್ನು ರೇಷನ್ ಕಾರ್ಡ್ ಇದ್ದವರಿಗೆ ಶಾಕಿಂಗ್ ನ್ಯೂಸ್. ಇವರಿಗೆಲ್ಲ ಅನ್ನಭಾಗ್ಯ ಅಡಿಯಲ್ಲಿ ಅಕ್ಕಿ ಸಿಗೋದಿಲ್ಲ. ಯಾರಿಗೆಲ್ಲ ಅಕ್ಕಿ ಸಿಗೋದಿಲ್ಲ ಅದನ್ನು ಕೂಡ ನೋಡೋಣ. ಬಂಗಾರದ ಬೆಲೆ ಭಾರಿ ಏರಿಕೆ ವೀಕ್ಷಕರೇ, ಎಷ್ಟಾಗಿದೆ ಅದನ್ನು ಕೂಡ ನೋಡೋಣ. ಹಾಗೂ ಬೆಳ್ಳಿ ರೇಟ್ ಕೇಳಿದ್ರೆ ತಲೆ ಗಿರ್ರ ಅನ್ನುತ್ತೆ ವೀಕ್ಷಕರೇ. ಹಾಗೆ ಜಿ ಎಸ್ ಟಿ ಪ್ರಮಾಣದಲ್ಲಿ ಭಾರಿ ಇಳಿಕೆ, ಯಾವುದೆಲ್ಲ ಬೆಲೆಯಲ್ಲಿ ಭಾರಿ ಇಳಿಕೆ ಆಗಲಿದೆ, ಎಲ್ಲ ಜನರಿಗೆ ಭರ್ಜರಿ ಭರ್ಜರಿ ಗುಡ್ ನ್ಯೂಸ್. ನಾಳೆಯಿಂದಲೇ ಏನೆಲ್ಲ ಹೊಸ ನಿಯಮಗಳು, ಮತ್ತೆ ಕರ್ನಾಟಕದಲ್ಲಿ ಈ ಜಿಲ್ಲೆಗಳಂತೂ ಭಾರಿ ಮಳೆ. ಮನೆಯಿಂದ ಹೊರಗಡೆ ಬರೋ ಮುಂಚೆ ಈ ನಮ್ಮ ವಿಡಿಯೋ ಕೊನೆ ತನಕ ನೋಡಿ. ಯಾವ ಜಿಲ್ಲೆಗಳಲ್ಲಿ ನಾಳೆಯಿಂದ ನಾಲ್ಕು ದಿನ ಮಳೆ ಆಗಲಿದೆ ಅದನ್ನು ಕೂಡ ನೋಡೋಣ. ಹಾಗೆ ಚಂದ್ರಗ್ರಹಣ ಬಂತು ವೀಕ್ಷಕರೇ, ಈ ವರ್ಷದ ಕೊನೆ ಚಂದ್ರಗ್ರಹಣ ಭಾರತದಲ್ಲಿ ಗೋಚರ. ಸಮಯ, ದಿನಾಂಕ ಎಲ್ಲ ಹೇಳಿದ್ದೇವೆ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾಕಂದ್ರೆ ನಿಮಗೋಸ್ಕರ ಒಂದು ಭರ್ಜರಿ ಗುಡ್ ನ್ಯೂಸ್. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅದನ್ನು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಈಗಾಗಲೇ ನಿಮಗೆ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ನೀವು ಕೂಡ ಬೇಗನೆ ಕಮೆಂಟಲ್ಲಿ ಜೂನ್ ಕಂತು ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಪ್ರತಿಯೊಬ್ಬ ಗೃಹಲಕ್ಷ್ಮಿ ಫಲಾನುಭವಿಗಳು ಇಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಈಗಾಗಲೇ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತು ಹಣ ಬಿಡುಗಡೆ ಬಗ್ಗೆ ಎಕ್ಸಾಕ್ಟ್ ಇಲ್ಲಿ ಡೇಟ್ ಬಂದಿದೆ. ನಿಮ್ಮ ಖಾತೆಗೆ ಹಣ ಯಾವಾಗ ಜಮೆ ಆಗುತ್ತೆ ಅದರ ಬಗ್ಗೆನೂ ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿರುವಂಥದ್ದು. ಹೌದು ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗಲಿದೆ. ಅದು ಕೂಡ ನಿಮ್ಮ ಅಕೌಂಟ್ಗೆ ಯಾವಾಗ ಜಮೆ ಆಗುತ್ತೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ಸೆಪ್ಟೆಂಬರ್ ಏಳು ಅಥವಾ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆವರೆಗೂ ಬಿಡುಗಡೆ ಆಗಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತು ಹಣ ನಾಲ್ಕು ಸಾವಿರ ರೂಪಾಯಿ ದಸರಾ ನವರಾತ್ರಿ ಹಬ್ಬದ ಸಂದರ್ಭ ಸಂದರ್ಭದಲ್ಲಿ ಫಲಾನುಭವಿಗಳ ಖಾತೆಗೆ ಜಮೆ ಆಗಲಿದೆ ಅಂತ ಒಂದು ಭರ್ಜರಿ ಸಿಹಿ ಸುದ್ದಿ ಇಲ್ಲಿ ಬಂದಿದೆ ವೀಕ್ಷಕರೇ. ತುಂಬ ಅಂದರೆ ತುಂಬಾನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಿಹಿ ತಿನ್ನುವ ಒಂದು ಅವಕಾಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾಲ್ಕು ಸಾವಿರ ರೂಪಾಯಿ ಬರ್ತದೆ ವೀಕ್ಷಕರೇ, ಒಂದಲ್ಲ ಎರಡಲ್ಲ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಸರ್ಕಾರದಿಂದ ಇಲ್ಲಿ ಜಮಾ ಮಾಡಲಾಗ್ತಾ ಇದೆ. ಹೌದು, ದಸರಾ ಹಬ್ಬಕ್ಕೆ ಅಂತ ನಿಮಗೆ ಸರ್ಕಾರದಿಂದ ಕೊಡುಗೆಯಾಗಿ ಈ ಒಂದು ಗೃಹಲಕ್ಷ್ಮಿ ಹಣ ನಾಲ್ಕು ಸಾವಿರ ರೂಪಾಯಿ ಇಲ್ಲಿ ಜಮೆ ಮಾಡಲಾಗ್ತಾ ಇದೆ. ಎರಡು ಸಾವಿರ ಪ್ಲಸ್ ಎರಡು ಸಾವಿರ, ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತು ಎರಡೂ ಕಂತು ಕೂಡ ಇಲ್ಲಿ ಬಿಡುಗಡೆ ಮಾಡಲಾಗ್ತಾ ಇದೆ. ಒಂಬತ್ತನೇ ತಾರೀಕಿಗೆ ಹಣ ಬಿಡುಗಡೆ ಆದರೆ ದಸರಾ ನವರಾತ್ರಿ ಹಬ್ಬದ ವೇಳೆಗೆ ನಿಮಗೆ ಎರಡು ಸಾವಿರ ರೂಪಾಯಿ ಪ್ಲಸ್ ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದು ಜಮೆ ಆಗಲಿದೆ ವೀಕ್ಷಕರೇ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಈ ಒಂದು ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಸಿಹಿ ಸುದ್ದಿ ಆಗಿರೋದ್ರಿಂದ ನೀವು ಕೂಡ ಕಮೆಂಟಲ್ಲಿ ನಿಮಗೂ ಕೂಡ ಈಗಾಗಲೇ ಇಪ್ಪತ್ತೊಂದನೇ ಕಂತು ಜೂನ್ ತಿಂಗಳ ಹಣ ಬಂದಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನೀವು ಇನ್ನೂ ಕೂಡ ನಿಮ್ಮ ಒಂದು ಕಮೆಂಟ್ ಮಾಡಿಲ್ಲ ಅಂದರೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಬೇಗನೆ ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಎಲ್ಲ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಒಂದು ಶಾಕಿಂಗ್ ನ್ಯೂಸ್. ಯಾರೆಲ್ಲ ಸುಳ್ಳು ದಾಖಲೆ ಕೊಟ್ಟು, ನಕಲಿ ದಾಖಲೆ ಕೊಟ್ಟು ಬಿ ಪಿ ಎಲ್ ಕಾರ್ಡನ್ನು ಪಡೆದುಕೊಂಡಿರ್ತೀರ, ಅವರಿಗೂ ಕೂಡ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದರೆ ಒಂದೇ ಮನೇಲಿ ಇಟ್ಕೊಂಡು ನೀವೇನಾದರೂ ಎರಡು ರೇಷನ್ ಕಾರ್ಡ್ ಪಡೆದುಕೊಂಡಿದ್ರೆ, ವಾರ್ಷಿಕ ಆದಾಯ ನಿಮ್ಮದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಂದ ಏನಾದರೂ ಹೆಚ್ಚಾಗಿದ್ದರೆ, ನೀವೇನಾದರೂ ಸುಳ್ಳು ದಾಖಲೆ ಕೊಟ್ಟು ಸರ್ಕಾರಿ ನೌಕರರು ಮತ್ತು ಸರ್ಕಾರಿ ನೌಕರರು ರಿಟೈರ್ಡ್ ಆಗಿ ಏನಾದರೂ ನೀವು ರಿಟೈರ್ಮೆಂಟಲ್ಲಿ ನಿಮ್ಮ ಒಂದು ಪೆನ್ಷನನ್ನು ಪಡ್ಕೊತಾ ಇದ್ದರೆ, ಮತ್ತು ಇಲ್ಲಿ ಇಂಪಾರ್ಟೆಂಟ್ ಆಗಿ ಬರೋದೇನಪ್ಪ ಅಂದರೆ ಜಿ ಎಸ್ ಟಿ ಅಕೌಂಟ್ ಇದ್ದವರು, ಟ್ಯಾಕ್ಸ್ ಪೇ ಮಾಡುವವರು ಮತ್ತು ಶ್ರೀಮಂತರು ಯಾರಾದರೂ ಸುಳ್ಳು ದಾಖಲೆ ಕೊಟ್ಟು ಬಿ ಪಿ ಎಲ್ ಪಡಿತರ ಚೀಟಿ ಪಡೆದುಕೊಂಡಿದ್ದರೆ ಅಂಥವರ ಕಾರ್ಡುಗಳನ್ನು ರದ್ದು ಮಾಡಲಾಗುತ್ತೆ. ಅಂಥವರ ಕಾರ್ಡುಗಳನ್ನು B P L card to A P L card ಮಾಡಲಾಗುತ್ತೆ. ಹೌದು, ವಿಧಾನಮಂಡಲ ಅಧಿವೇಶನ ಮುಗಿತಾ ಇದ್ದಂತೆ ಈ ಹದಿಮೂರು ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನು ಇಲ್ಲಿ ರದ್ದು ಮಾಡಲಾಗ್ತಾ ಇದೆ ವೀಕ್ಷಕರೇ. ಅವರೆಲ್ಲ ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದು ಮಾಡಿ ಅವರಿಗೆ ಎ ಪಿ ಎಲ್ ಕಾರ್ಡನ್ನು ಸರ್ಕಾರದಿಂದ ವಿತರಣೆ ಕೂಡ ಇಲ್ಲಿ ಮಾಡಲಾಗುತ್ತೆ. ಅಂದರೆ ಅವರಿಗೆ ಸರ್ಕಾರದ ಈ ಒಂದು ಯೋಜನೆಗಳ ಲಾಭ ಸಿಗೋದಿಲ್ಲ, ಅವರಿಗೆ ಅವರ ಹೆಸರಲ್ಲಿರುವ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಅವರಿಗೆ ಸಿಗೋದಿಲ್ಲ, ಹಾಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಧಾನ್ಯ ಕೂಡ ಸಿಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಡವರಿಗೆ ಈ ಒಂದು ಯೋಜನೆಯಲ್ಲಿ ತುಂಬಾನೇ ಯೋಜನೆ ಉಪಯುಕ್ತ ಉಪಯುಕ್ತವಾಗಬೇಕು ಅಂತ ಅನ್ನಭಾಗ್ಯ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡದೇ ಇರಲು ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡಬೇಡಿ ಅಂತ ಸರ್ಕಾರ ಖಡಕ್ ರೂಲ್ಸ್ ಕೂಡ ಮಾಡಲಿದೆ. ಮತ್ತು ಯಾರೆಲ್ಲ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡ್ತಾರೆ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಏನಂತ ನೋಡೋಣ. ಬಂಗಾರದ ಬೆಲೆ ಸಾರ್ವಕಾಲಿಕ ಗರಿಷ್ಠ ಏರಿಕೆ ಆಗಿದೆ ವೀಕ್ಷಕರೇ. ಹೌದು, ಒಂದು ಲಕ್ಷ ಹತ್ತು ಸಾವಿರದ ಆರುನೂರು ರೂಪಾಯಿ ಆಗಿದೆ. ಒಂದು ಲಕ್ಷ ಹತ್ತು ಸಾವಿರದ ಆರುನೂರು ರೂಪಾಯಿ. ಇನ್ನು ಬೆಳ್ಳಿ ರೇಟ್ ಕೇಳಿದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಒಂದು ಕೆ ಜಿಗೆ. ಸತತವಾಗಿ ಒಂದು ವಾರದಿಂದ ಬಂಗಾರಕ್ಕೆ ಬ್ರೇಕೇ ಇಲ್ಲ ವೀಕ್ಷಕರೇ. ಅಮೆರಿಕ ಮತ್ತು ಭಾರತದ ವ್ಯಾಪಾರ ಸಂಬಂಧ ಹದಿಗೆಡ್ತಾ ಇರೋ ಇನ್ನೊಂದು ಕಡೆಗೆ ಶೇರ್ ಮಾರುಕಟ್ಟೆ ಕುಸಿತ, ಇನ್ನೊಂದು ಕಡೆಗೆ ಬಂಗಾರದ ರೇಟಲ್ಲಿ ಭಾರಿ ಪ್ರಮಾಣ ಅಂದರೆ ಭಾರಿ ಪ್ರಮಾಣದಲ್ಲಿ ಏರಿಕೆ. ಹೌದು ವೀಕ್ಷಕರೇ, ಇಪ್ಪತ್ತಾರನೇ ದಿನಾಂಕದಿಂದ ಏರಿಕೆ ಆಗ್ತಾನೆ ಬರ್ತಾ ಇದೆ. ಐದುನೂರ ಐವತ್ತು ರೂಪಾಯಿ ಏರಿಕೆ ಆಯಿತು, ಮುನ್ನೂರ ಎಂಬತ್ತು ರೂಪಾಯಿ ಏರಿಕೆ ಆಯಿತು, ಒಂದು ಸಾವಿರದ ಆರುನೂರ ನಲವತ್ತು ರೂಪಾಯಿ ಏರಿಕೆ ಆಯಿತು, ಒಂಬೈನೂರ ಮೂವತ್ತು ರೂಪಾಯಿ ಏರಿಕೆ ಆಯಿತು. ಈಗ ಮತ್ತೆ ಎಂಟುನೂರ ಎಂಬತ್ತು ರೂಪಾಯಿ ಏರಿಕೆ ಆಗಿ ಈಗ ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಲಕ್ಷ ಆರು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ, ಒಂದು ಲಕ್ಷ ಹತ್ತು ಸಾವಿರ ಗಡಿಯತ್ತ ಬಂದಿದೆ ವೀಕ್ಷಕರೇ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಕೂಡ ತೊಂಬತ್ತೆಂಟು ಸಾವಿರದ ಐವತ್ತು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ವಾರದ ಹಿಂದೆ ನೀವು ಲೆಕ್ಕ ಹಾಕಿದರೆ ತೊಂಬತ್ತೆರಡು ಸಾವಿರ ರೂಪಾಯಿ ಇತ್ತು, ಈಗ ತೊಂಬತ್ತೆಂಟು ಸಾವಿರ ಆಗಿದೆ. ಅದೇ ಥರ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ವಾರದ ಹಿಂದೆ ಒಂದು ಲಕ್ಷ ರೂಪಾಯಿ ಇತ್ತು, ಈಗ ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಆಗಿದೆ. ಅಂದರೆ ಹತ್ತತ್ರ ಒಂದೇ ವಾರದಲ್ಲಿ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿಯಷ್ಟು ಬೆಲೆಯಲ್ಲಿ ಏರಿಕೆ ಆಗಿದೆ. ಇನ್ನು ಬೆಳ್ಳಿ ಕೂಡ ಒಂದು ಕೆ ಜಿಗೆ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಆಗಿದೆ ವೀಕ್ಷಕರೇ. ಮತ್ತೆ ಕರ್ನಾಟಕದಲ್ಲಿ ಭಾರಿ ಮಳೆ ಆಗಲಿದೆ. ಹೌದು, ಐದು ದಿನಗಳ ಕಾಲ ಮತ್ತೆ ಭರ್ಜರಿ ಮಳೆ ಸುರಿಯಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆಯಿಂದ ಮಾಹಿತಿ ಬಂದಿರುವಂಥದ್ದು. ವೀಕ್ಷಕರೇ, ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ರೆ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ. ವಾಯುಭಾರ ಕುಸಿತ ಪರಿಣಾಮ ಬೆಂಗಳೂರು ಸೇರಿದಂತೆ ಮೂರು ನಾಲ್ಕು ದಿನ ಭಾರಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಂತೂ ಭಾರಿ ಮಳೆ ಆಗಲಿದೆ. ಇನ್ನು ಉತ್ತರ ಒಳನಾಡು ಜಿಲ್ಲೆಗಳ ಹಲವು ಕಡೆಗೂ ಕೂಡ ಭಾರಿ ಮಳೆಯಾಗಲಿದೆ. ಬೆಂಗಳೂರು ಹಲವು ಕಡೆಗೆ ಸದ್ಯ ಭಾರಿ ಮಳೆ ಆಗ್ತಾ ಇದ್ದು, Vidhana Soudha, K R circle, corporation circle, K R market, Majestic, Mysuru bank circle ಸೇರಿದಂತೆ ಹಲವು ಕಡೆ ಕೂಡ ಭಾರಿ ಮಳೆ ಆಗ್ತಾ ಇದೆ. ವೀಕ್ಷಕರೇ, ವಾಯುಭಾರ ಕುಸಿತ ಪರಿಣಾಮ ನಮ್ಮ ರಾಜ್ಯದ ಕೆಲವು ಭಾಗಗಳಲ್ಲಿ ಭಾರಿ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಈಗ ಒಂಬತ್ತನೇ ತಾರೀಕಿನವರೆಗೂ ಯೆಲ್ಲೋ ಅಲರ್ಟ್ ನೀಡಿದೆ. ವೀಕ್ಷಕರೇ, ಕರಾವಳಿ ಜಿಲ್ಲೆಗಳಲ್ಲಂತೂ ಅಲರ್ಟ್ ಅಂತಾನೆ ಹೇಳ್ಬೋದು. ಇನ್ನು ಬೆಂಗಳೂರು ಮತ್ತು ದಕ್ಷಿಣ ಕರ್ನಾಟಕದ ಒಳನಾಡಿನ ಭಾಗ, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಹಾಸನ ಈ ಭಾಗಗಳಲ್ಲೂ ಕೂಡ ಇಲ್ಲಿ ಮಳೆ ಹೆಚ್ಚಾಗಲಿದೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಆರೆಂಜ್ ಅಲರ್ಟ್ ಅನ್ನ ನೀಡಿರುವಂಥದ್ದು. ಅಂದರೆ ಇಲ್ಲಿ ಏಳನೇ ತಾರೀಕಿನವರೆಗೂ ಮಳೆ ಆಗಲಿದೆ ಹಾಗೂ ಮೋಡ ಕವಿದ ವಾತಾವರಣ ಕೂಡ ಇಲ್ಲಿ ಇರಲಿದೆ. ಬನ್ನಿ ವೀಕ್ಷಕರೇ, ಈಗ ಚಂದ್ರಗ್ರಹಣದ ಬಗ್ಗೆನೂ ಕೂಡ ನಿಮಗೆ ಮಾಹಿತಿ ಕೊಡಬೇಕು. ಯಾಕಂದರೆ ಚಂದ್ರಗ್ರಹಣ ಕೂಡ ನಮ್ಮ ಭಾರತದಲ್ಲಿ ಇದು ಈ ವರ್ಷದ ಕೊನೆಯ ಚಂದ್ರಗ್ರಹಣ ಅಂತಲೂ ಕೂಡ ಹೇಳಬಹುದು. ಅಂದರೆ ಗೆಳೆಯರೇ, ಇಲ್ಲಿ ಸಂಡೇ ಅಂದರೆ ಇಲ್ಲಿ ಭಾನುವಾರ ದಿನ ಚಂದ್ರಗ್ರಹಣ ಭಾರತದಲ್ಲೂ ಕೂಡ ಇಲ್ಲಿ ಗೋಚರವಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಹೌದು ವೀಕ್ಷಕರೇ, ಕೆಂಪು ಚಂದ್ರಗ್ರಹಣ ಅಪರೂಪದ ಘಟನೆ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಭವಿಸಲಿದ್ದು, ಭಾರತ ಸೇರಿದಂತೆ ವಿಶ್ವದ ಬಹುತೇಕ ಕಡೆಯಲ್ಲಿ ಎಲ್ಲ ಭಾಗಗಳಲ್ಲೂ ಕೂಡ ಗೋಚರವಾಗಲಿದೆ. ವರ್ಷದ ಕೊನೆಯ ಚಂದ್ರಗ್ರಹಣ ಬಹಳ ವಿಶೇಷವಾಗಿದ್ದು, ಈ ವರ್ಷದ ಎರಡನೇ ಹಾಗೂ ಕೊನೆಯ ಚಂದ್ರಗ್ರಹಣ ಏಳನೇ ತಾರೀಕಿಗೆ ಭಾನುವಾರ ರಾತ್ರಿ ಎಂಟು ಐವತ್ತೆಂಟಕ್ಕೆ ಸಂಭವಿಸಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೆಪ್ಟೆಂಬರ್ ಏಳರಂದು ಗೋಚರಿಸುವ ಚಂದ್ರಗ್ರಹಣ ಸಂಪೂರ್ಣವಾಗಿ ಕೆಂಪು ಬಣ್ಣದಲ್ಲಿ ಕಾಣುತ್ತದೆ. ಇದನ್ನ ಬ್ಲಡ್ ಮೂನ್ ಎಂದು ಸಹ ಕರೆಯುತ್ತಾರೆ. ಈ ವರ್ಷದ ಕೊನೆ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸಲಿದೆ. ಅಂಥ ಪರಿಸ್ಥಿತಿಯಲ್ಲಿ ಸೂತಕ ಅವಧಿಯ ಸಹ ಮಾನ್ಯವಾಗಿರುತ್ತದೆ. ಭೂಮಿ, ಸೂರ್ಯ ಮತ್ತು ಚಂದ್ರನ ನಡುವೆ ನೇರವಾಗಿ ನೆಲೆಗೊಂಡಾಗ ಚಂದ್ರನ ಮೇಲ್ಮೈ ತನ್ನ ಗಾಢ ನೆರಳನ್ನ ಉಂಬ್ರ ಎಂದು ಕರೆಯಲಾಗುತ್ತೆ ಹಾಕಿದಾಗ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆಯಾಗಿ ಚಂದ್ರನು ಸಂಪೂರ್ಣವಾಗಿ ಕತ್ತಲೆ ಆಗಬೇಕು, ಅದರ ಬದಲಾಗಿ ಕೆಂಪು ಬಣ್ಣದಲ್ಲಿ ಹೊಳೆಯುತ್ತಾನೆ ಅಂತ ಇಲ್ಲಿ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬಂದಿದೆ. ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಭಾರಿ ಒಂದು ಇಳಿಕೆ ಮಾಡಲು ಸರ್ಕಾರ ಮುಂದಾಗಿದೆ. ಹೀಗಾಗಿ ಇಲ್ಲಿ ಯಾವುದೆಲ್ಲ ಬೆಲೆಯಲ್ಲಿ ಇಳಿಕೆ ಆಗಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗುತ್ತೆ. ವೀಕ್ಷಕರೇ, ಮೊದಲಿಗೆ ಹೇಳೋದಾದರೆ ಎಲೆಕ್ಟ್ರಾನಿಕ್ ಉಪಕರಣಗಳು, ವೆಹಿಕಲ್ಸ್ಗಳು, ಎಲೆಕ್ಟ್ರಾನಿಕ್ ವೆಹಿಕಲ್ಸ್ಗಳು ಬೆಲೆಯಲ್ಲಿ ಇಳಿಕೆ ಕಾಣಬಹುದು. ಮತ್ತು ಪ್ಯಾಕ್ ಮಾಡಿದ ಮತ್ತು ಬ್ರ್ಯಾಂಡ್ ಮಾಡಿದ ಆಹಾರ ಪದಾರ್ಥಗಳು, ಹಣ್ಣಿನ ರಸಗಳು, ಬೆಣ್ಣೆ, ಚೀಸ್, ಕಂಡೆನ್ಸ್ ಹಾಲು, ಪಾಸ್ತಾ, ಪ್ಯಾಕ್ ಮಾಡಿದ ತೆಂಗಿನಕಾಯಿ ನೀರು, ಸೋಯಾ ಹಾಲಿನ ಪಾನೀಯಗಳು ಇವೆಲ್ಲವೂ ಕೂಡ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯಿಂದ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗುತ್ತೆ. ಅಂದರೆ ಇಲ್ಲಿ ಬೆಲೆಯಲ್ಲಿ ಇಳಿಕೆ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಜವಳಿ ವಲಯದಲ್ಲೂ ಕೂಡ ಸಂಶ್ಲೇಷಿತ ಅಥವಾ ಕೃತಕ ನೂಲುಗಳು, ಮಾನವ ನಿರ್ಮಿತ ಪ್ರಧಾನ ನಾರುಗಳು, ನೂಲುಗಳು, ಕಾರ್ಪೆಟ್ಗಳು, ಇತರ ನೆಲದ ಹೊದಿಕೆಗಳು, ಲೋಹದ ದಾರಗಳಿಂದ ನೇಯ್ದ ಬಟ್ಟೆಗಳು ಹನ್ನೆರಡು ಪರ್ಸೆಂಟಿಂದ ಐದು ಪರ್ಸೆಂಟ್ ಜಿ ಎಸ್ ಟಿಗೆ ಬರಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಇನ್ನು ವಿಮೆ ಎಲ್ಲ ಹದಿನೆಂಟು ಪರ್ಸೆಂಟ್ ಇದ್ದದನ್ನು ಅದನ್ನು ಕೂಡ ಕಡಿಮೆ ಮಾಡಬಹುದು ಅಂತ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದರೆ ಈಗ ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್, ಐದು ಪರ್ಸೆಂಟ್ ನಾಲ್ಕು ತೆರಿಗೆ ಸ್ಲ್ಯಾಬ್ಗಳು ನಮ್ಮ ಭಾರತದಲ್ಲಿ ಈಗ ಇದ್ದಾವೆ. ಅದನ್ನು ಈಗ ಐದು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಹಾಗೂ ನಲವತ್ತು ಪರ್ಸೆಂಟ್ ಈ ಥರ ಮೂರು ಭಾಗಗಳಲ್ಲಿ ವಿಂಗಡಣೆಯನ್ನು ಮಾಡಲಾಗ್ತಾ ಇದೆ. ಅಂದರೆ ಹನ್ನೆರಡು ಪರ್ಸೆಂಟ್ಗೆ ಇಲ್ಲಿ ಡಿಲೀಟ್ ಮಾಡಲಾಗುತ್ತೆ ಅಂತಲೂ ಕೂಡ ಹೇಳಲಾಗಿದೆ. ಹೀಗಾಗಿ ಅತಿ ಅವಶ್ಯಕ ಇರುವ ವಸ್ತುಗಳ ಮೇಲೆ ಜೀರೋ ಪರ್ಸೆಂಟ್ ತೆರಿಗೆ, ಯಾವುದೇ ರೀತಿ ತೆರಿಗೆ ಇಲ್ಲ. ಐದು ಪರ್ಸೆಂಟ್ ಇದ್ದದನ್ನು ಜೀರೋ ಪರ್ಸೆಂಟ್ ಮಾಡಲಾಗುತ್ತೆ ಅತಿ ಅವಶ್ಯಕ ಕೆಲವು ವಸ್ತುಗಳ ಮೇಲೆ ಮಾತ್ರ. ಮತ್ತು ಹದಿನೆಂಟು ಪರ್ಸೆಂಟ್ ಇದ್ದದ್ದ ಟ್ಯಾಕ್ಸ್ಗಳನ್ನು ಅದನ್ನು ಐದು ಪರ್ಸೆಂಟ್ ಮಾಡ್ಬೋದು, ಅಥವಾ ಹನ್ನೆರಡು ಪರ್ಸೆಂಟನ್ನು ಡಿಲೀಟ್ ಮಾಡಿ ಅದಕ್ಕೆ ಐದು ಪರ್ಸೆಂಟ್ಗೆ ಆ್ಯಡ್ ಮಾಡ್ಬೋದು. ಇನ್ನು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಟ್ಯಾಕ್ಸನ್ನು ಲಕ್ಸುರಿಯಸ್ ಗೂಡ್ಸ್, ಐಷಾರಾಮಿ ವಸ್ತುಗಳಿಗೆ ಇಪ್ಪತ್ತೆಂಟು ಪರ್ಸೆಂಟಿಂದ ಇಲ್ಲಿ ನಲವತ್ತು ಪರ್ಸೆಂಟ್ ಇಲ್ಲಿ ಮಾಡಲಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಈ ಮೂಲಕ ಬೆಲೆಯಲ್ಲಿ ಸ್ವಲ್ಪ ಏರಿಕೆ ಆಗ್ಬೋದು. ಐಷಾರಾಮಿ ಗೂಡ್ಸ್ ಅಂದರೆ ಶ್ರೀಮಂತರಿಗೆ ಮತ್ತಷ್ಟು ಇಲ್ಲಿ ತೆರಿಗೆ ಬರೆ ಬೀಳಲಿದೆ ಅಂತಲೇ ಹೇಳ್ಬೋದು. ಮತ್ತೆ ಲೆಕ್ಕ ತೋರಿಸಿ ಟ್ರಂಪ್ ಅವರಿಗೆ ಮೋದಿ ಅವರು ಆರ್ಥಿಕತೆ ಪಾಠ ಮಾಡಿದ್ದಾರೆ. ಮೊದಲ ತ್ರೈಮಾಸಿಕದಲ್ಲಿ ಏಳು point eight percent G D P Narendra ಮೋದಿಜಿಯವರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಭಾರತದ ಡೆಡ್ ಎಕನಾಮಿ ಅಂದಿದ್ದ ಟ್ರಂಪ್ಗೆ ತಿರುಗೇಟು ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿಯವರು. ಹೌದು, ಈ ವರ್ಷ ಮೊದಲ ತ್ರೈಮಾಸಿಕದಲ್ಲಿ ಭಾರತ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಜಿ ಡಿ ಪಿ ರೇಟಲ್ಲಿ ದಾಖಲೆ ಮುರಿದಿದೆ ಅಂತಲೂ ಕೂಡ ಈ ಬಾರಿ ಲೆಕ್ಕ ತೋರಿಸಿ ಟ್ರಂಪ್ಗೆ ತಿರುಗೇಟು ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿಯವರು. ಇನ್ನು ಭಾರತ ಮಾತ್ರನ ನಮ್ಮನ್ನು ಫ್ರೆಂಡ್ ಮಾಡ್ಕೊಳ್ಳಿ ಅಂತ ರಷ್ಯಾಗೆ ದುಂಬಾಲು ಬಿದ್ದಾರೆ ಪಾಕ್ ಪ್ರಧಾನಿ. ಹೌದು, ಶಾಂಘೈ ಶೃಂಗಸಭೆಯಲ್ಲಿ ಭಾರತ ಪ್ರಧಾನಿ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ನಡುವಿನ ಸ್ನೇಹ ಸಂಬಂಧ ನೋಡಿ ಹೊಟ್ಟೆ ಉರಿದುಕೊಂಡಿರುವ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ನಮ್ಮ ಜೊತೆಗೂ ಉತ್ತಮ ಸಂಬಂಧ ಇಟ್ಟುಕೊಳ್ಳಿ ಎಂದು ರಷ್ಯಾಗೆ ಬೆಂದಾಲು ಬಿದ್ದಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತಿನ್ನೊಂದು ಕಡೆಗೆ ಭಾರತದ ಮೇಲೆ ಹೆಚ್ಚುವರಿ ತೆರಿಗೆಯನ್ನ ತೆಗೆದು ಹಾಕ್ತೀನಿ ಎನ್ನುವ ಮಾತು ಒಂದು ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇನ್ನೂ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಕೊನೆಗೂ ಭಾರತದ ಮೇಲೆ ಮತ್ತೆ ಈಗ ತೆರಿಗೆ ಕಡಿಮೆ ಮಾಡೋದರ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವರು ತೀರ್ಮಾನ ಮಾಡಿದ್ದಾರೆ ಅಂತ ಒಂದು ಸುದ್ದಿ ಕೂಡ ವೈರಲ್ ಆಗಿದೆ. ಇವತ್ತಿಗೆ ಇಷ್ಟ ಆಗಿದ್ದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.